ಪೊಲೀಸರಲ್ಲೂ ಮಾನವೀಯತೆ ಎಷ್ಟು ಇರ್ತೈತಿ ಅನ್ನಕ ಒಂದು ಸ್ಟೋರಿ ಐತಿ ನೋಡ್ರಿ ಇಲ್ಲಿ. ಇದು ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದಿಂದ ಬಂದೈತಿ. ಏನಾಗೈತಿ, ಇಳಕಲ್ ನಗರದೊಳಗೆ ರೂಲ್ಸ್ ಪಾಲಿಸ್ತಿರ್ಲಿಲ್ಲ. ಸೊ ಹಾಗಾಗಿ ಬೈಕ್ ಸವಾರರಿಗೆಲ್ಲ ದಂಡ ಹಾಕಾಕತ್ತಿದ್ರು. ದಂಡ ಹಾಕುವ ವೇಳೆ ಏನಾಯ್ತು, ಒಂದು ತುಂಬಾ ಮನಸ್ಸಿಗೆ ನಾಟುವಂತ ಒಂದು ಘಟನೆ ನಡೀತ್ರಿ. ಏನದ, ದಂಡ ಹಾಕ್ತಾ ಇದ್ದಂತ ಇಳಕಲ್ ನಗರ ಠಾಣಾ ಮಹಿಳಾ ಪಿಎಸ್ಐ SR Nayak ಅಂತ ಹೇಳಿ ಲೈಸೆನ್ಸ್ ಇಲ್ದೇನೆ ತ್ರಿಬಲ್ ರೈಡ್ ಹೊರಟಿದಂತ ಕಾಲೇಜ್ ವಿದ್ಯಾರ್ಥಿಗಳನ್ನು ಹಿಡಿತಾರೆ. ದಂಡ ಕಟ್ಟಿದಂಥ ಬಾಲಕನೊಬ್ಬ ಕಾಲೇಜಿಗೆ ಫೀಸ್ಗೆ ಅಂತ ತಂದಿದ್ದಂತ ಹಣ. ಈಗ ಪೊಲೀಸರು ದಂಡ ಹಾಕ್ಬಿಟ್ರಲ್ಲ, ಮನ್ಯಾಗ ಬೈತಾರೆ ಅಂತ ಹೇಳಿ ಪಾಪ ಪಿಎಸ್ಐ ಮುಂದೆ ಕಣ್ಣೀರು ಹಾಕಕ್ಕೆ ಶುರು ಮಾಡ್ದ. ಆಮೇಲೆ ಏನು ಮಾಡ್ಯಾರ ಗೊತ್ತೇನ್ರಿ, ಪಿಎಸ್ಐ SR Nayak ಅವ್ರು ಆ ಹುಡುಗನ ಕರೆಸ್ಬಿಟ್ಟು ಅವನನ್ನ ಅಪ್ಕೊಂಡು ಸಾಂತ್ವನ ಹೇಳಿ ಕಳಿಸ್ತಾರೆ, ಅವ್ನಿಗೆ ಸಮಾಧಾನ ಮಾಡಿ. ಆಮೇಲೆ ಅವನಿಂದ ದಂಡ ಪಡ್ಕೊಂಡಿರ್ತಾರಲ್ಲ, ಅವನಿಗೆ ವಾಪಸ್ ಕೊಡ್ತಾರೆ ಅದನ್ನು. ಆಮೇಲೆ ಹೇಳ್ತಾರೆ ಅವ್ರು, ನೀವು ಯಾರ್ಯಾರು ಅಪ್ಪ ಅಮ್ಮ ಇದ್ದಿರಲ್ರಿ, ಮಕ್ಳಿಗೆ ಬೈಕ್ ಕೊಡೋಕೆ ಮುನ್ನೆ ಒಂಚೂರು ಯೋಚನೆ ಮಾಡ್ರಿ ಅಂತ ಹೇಳ್ಯಾರ. ಆಮೇಲೆ ಬಾಲಕನಿಗೆಲ್ಲ ಸಮಾಧಾನ ಮಾಡಿ ಕಳಿಸಿರುವಂಥ ಒಂದು ವಿಡಿಯೋ ಐತಲ್ಲ, ಸಿಕ್ಕಾಪಟ್ಟೆ ವೈರಲ್ ಆಗತೈತ್ರಿ ಈಗ. ಭಾಳ ಖುಷಿ ಅನಿಸ್ತಿದೆ.